ಮನಸ್ಸಿನಲ್ಲೇ ಓಂಕಾರದ ನಾದವನ್ನು ಕೇಳ್ತಾ ಇರ್ರಿ. ಈ ಪ್ರಕೃತಿಯಲ್ಲಿ ತುಂಬಿಕೊಂಡಿರೋದು ಓಂ ನಾದ. ಎಲ್ಲ ಅಕ್ಷರಗಳಿಗೆ ಮೂಲಾಕ್ಷರ ಓಂಕಾರ. ಬೀಸುವ ಗಾಳಿಯಲ್ಲಿ, ಹರಿಯುವ ನದಿಗಳಲ್ಲಿ, ಶ್ವಾಸೋಚ್ಛ್ವಾಸದಲ್ಲಿ, ಪಕ್ಷಿ ಪ್ರಾಣಿಗಳ ಧ್ವನಿಯಲ್ಲಿ, ಸೂರ್ಯನ ರಶ್ಮಿಯ ಕಿರಣಗಳಲ್ಲಿ, ಎಲ್ಲದರಲ್ಲಿ ತುಂಬಿರೋದು ಓಂ ಧ್ಯಾನವೇ. ನಮ್ಮ ಮನಸ್ಸು ವಿಶಾಲವಾಗ್ತದೆ, ಭಾವನೆಗಳು ಮಧುರಗೊಳ್ಳುತ್ತವೆ, ಬುದ್ಧಿ ಮಂಗಲಮಯಗೊಳ್ಳುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ. ಹಣೆ ನೆಲಕ್ಕೆ ಕತ್ತಿತು ಅಂದರೆ ನಿಮ್ಮ ಆರೋಗ್ಯ ಚಲೋದ ಅಂತ ತಿಳ್ಕೊದು.
ಈ ಕಡೆ ರೈಟ್ ಅಲ್ವಾ?
ಎಡಗಡೆ ಪೂರ ಕೈ ಹೊರಗಡೆ ಬರಲಿ, ಬಲಗಡೆ ಎಡಗಡೆ. ಕಟ್ಟ ಹೋಗಿ ಸ್ಟಾರ್ಟ್, ನಿಧಾನ ಸ್ಲೋ. ಹಣೆ ನೆಲಕ್ಕಚ್ಚಿಗ ಕೈ ಮೇಲೆತ್ತಿ. ಹಣೆ ನೆಲಕ್ಕೆ, ಕೈ ಮೇಲೆ, ಉಸಿರು ಹೊರಗೆ. ಭಸ್ತ್ರಿಕಾ ಪ್ರಾಣಾಯಾಮ. ಅಶುದ್ಧ ಹವೆಯೆಲ್ಲ ಹೊರ ಹೋಗ್ತಿದೆ, ನಿಮ್ಮ ಶರೀರ ಶುದ್ಧಿಗೊಳ್ಳುತ್ತದೆ, ಶ್ವಾಸೋಚ್ಛ್ವಾಸದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಿದೆ. ಮತ್ತು ಇದರಿಂದ 3 ಸ್ಟಾರ್ಟ್. 1 2 3 ಸ್ಟಾರ್ಟ್. ಜೋರು ಬರಲಿ. ಲಾಸ್ಟ್ ಇನ್ನೊಮ್ಮೆ 1 2 3 ಸ್ಟಾರ್ಟ್.
Start start. ಹಾಂ, ಒಬ್ಬರು ನೋಡಿ ಒಬ್ರು ನಗರಿ. 1 2 3. ಹಾಂ, ಕೂಡ್ರಿ. 1 2. ಕೈ ಮೇಲೆ ಕೂಡಿ, ಕೈ ಮೇಲೆ. ಹಾಂ, ಈಗ ಕೈ ಕಾಲನ್ನು ಹಿಡ್ಕೊಂಡ್ರೆ ಹೇಳು.
ಕಾಲ್ ಹಿಡ್ಕೋಬೇಕಾ?
ಹಾಂ, ಹ್ಞೂ, ಹಾಂ.
ಎಳಿತಾ ಇದೆ ನಂಗೆ ಗ್ರಾವಿಟಿ.
ಹಾಂ, ಹೇಳ್ರಿ ಮೇಲೆ. ಕಿವಿ ಹಾಗೆ ಹಿಡ್ಕೊಂಡಿರ್ರಿ ಕಿವಿ. ಹಾಂ, ಮತ್ತೊಮ್ಮೆ ಕೂಡಿ. ಗಣಪತಿ ನಮಸ್ಕಾರ. ನಿಮ್ಮದು ಇದು ಒಂದು 10 ಸಲ ಮಾಡಿದ್ರೆ ಸಾಕು, ಹೆಲ್ತ್ ಚೆನ್ನಾಗಿರ್ತದೆ. ಒಬ್ಬರೇ ಮಾಡ್ಯಾರ ಇದ್ರಾಗ, ಒಬ್ರದ್ದೇ ಹಣೆ ಎತ್ತದ, ಉಳ್ದವ್ರು ಹಣೆನೇ ಎತ್ತಿಲ್ಲ ನೆಲಕ್ಕೆ. ಏ, ಹಂಗ್ಯಾಕೆ ಮಾಡ್ತೀರಿ ಹೇಳು ಮೇಲೆ. ನರಳ್ಬಾರ್ದು.